ನಮಸ್ಕಾರ, Mi Mane Dabbi ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. ನಮಸ್ಕಾರಗಳು.
ಮೆಜರ್ಮೆಂಟ್ ಕಪ್ಪು ನಂದು 5 ಕಪ್ಪು ಅಕ್ಕಿ ಹಾಕಿದ್ದೀನಿ. ಒಂದು ಕಪ್ಪು ಸಬ್ಬಕ್ಕಿ ಹಾಕಿದ್ದೀನಿ, 1 ಕಪ್ಪು ಉದ್ದಿನಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆ ಅದು ರೌಂಡ್ ಇದು ಉದ್ದಿನ ಕಾಳು, ಇದು ಕಾಳು ಉಂಡೆ ಕಾಳು. ಅದಕ್ಕೋಸ್ಕರ ನಾನು 1 ಕಪ್ ಹಾಕಿದ್ದೀನಿ. ಬೇಳೆ ಆದರೆ 1.5 ಕಪ್ ಮೇಲೆ ಹಾಕಬೇಕು. ಆಮೇಲೆ ಒಂದು ಸ್ವಲ್ಪ ಅನ್ನ ಹಾಕಿದ್ದೀನಿ, ನೆನೆಸಿಟ್ಟಿದ್ದೀನಿ. ಬೆಳಗ್ಗೆ ನೆನೆಸಿದ್ದೀನಿ ಎಲ್ಲ ತೊಳೆದು ಇವಾಗ ರುಬ್ತೀನಿ. ಸಂಜೆ ರುಬ್ಬಬೇಕು. ಬೆಳಗ್ಗೆ ನೆನೆಸಿದರೆ ಸಂಜೆ ರುಬ್ಬಬೇಕು. ಸ್ವಲ್ಪ ನೀರು ಹಾಕ್ಬೇಕು ಹಿಂಗೆ ಉದ್ದಿನಬೇಳೆಗೆ ನುಣ್ಣಗೆ ರುಬ್ಬೇಕದು. ನೋಡಿ, ಈ ಥರ ನುಣ್ಣಗಾಗಬೇಕು ಉದ್ದಿನಬೇಳೆ. ಅಕ್ಕಿ ರುಬ್ಕೊಳ್ಳೋಣ ಇವಾಗ. ನೋಡಿ, ಇವಾಗ ಅಕ್ಕಿನ ಹಿಂಗೆ ದರ್ದ ರವೆ ಥರ ರುಬ್ಕೋಬೇಕು, ನುಣ್ಣಗೆ ರುಬ್ಬಾರ್ದು. ನುಣ್ಣಗೆ ರುಬ್ಬಿದ್ರೆ ಇದು ಇಡ್ಲಿ ಚೆನ್ನಾಗಿ ಬರೋಲ್ಲ. ಅದೇ ಇದ್ದದ್ದು ವಿಶೇಷ. ಹಿಂಗೆ ರುಬ್ಬಿದಾಗಲೇ ನಾವು ಚೆನ್ನಾಗಿ ಬರೋದು. ಸಬ್ಬಕ್ಕಿ, ನೆಕ್ಸ್ಟ್ ಸಬ್ಬಕ್ಕಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅನ್ನ, ಬೆಳಗ್ಗೆ ಇದ್ದದ್ದು ಸ್ವಲ್ಪ ಅನ್ನ, ಅವಾಗ ಚೆನ್ನಾಗಿ ಸ್ಮೂತಾಗಿ ಇಡ್ಲಿ ಜೊತೆಯಲ್ಲಿ ಒಟ್ಟಿಗೆ ರುಬ್ಬಬೇಕು. ಸಬ್ಬಕ್ಕಿ ಜೊತೆ ರುಬ್ಬಿದರೆ ಅವಾಗ ಚೆನ್ನಾಗಿರುತ್ತೆ. ನೋಡಿ, ಸಬ್ಬಕ್ಕಿ ಮತ್ತು ಅನ್ನ ಒಟ್ಟಿಗೆ ರುಬ್ಬಿದ್ದೀನಿ. ನಿಮಗೆ ಈ ಥರ ನುಣ್ಣಗಾಗಬೇಕು. ಇದು ಎರಡನ್ನೂ ಒಟ್ಟಿಗೆ ರುಬ್ಬಿದ್ರೆ ತೊಂದರೆ ಏನಿಲ್ಲ, ರುಬ್ಬಿ ಹಾಕ್ಬೋದು. ಎಲ್ಲನೂ ರುಬ್ಕೊಂಡಿದ್ದೀನಿ ಒಟ್ಟಿಗೆ ಎಲ್ಲ. ಇವಾಗ ನೋಡಿ ಕಲಿಸ್ತೀನಿ. ಮತ್ತು ಉಪ್ಪು ಹಾಕಬೇಕು, ಸೋಡಾ ಹಾಕ್ಬಾರ್ದು. ಸೋಡಾ ಹಾಕ್ಬಿಟ್ರೆ ಅನ್ನ ಹಾಕಿರೋದಕ್ಕೋಸ್ಕರ ಸೋಡಾ ಹುಳಿ ಬಂದ್ಬಿಡುತ್ತೆ, ಆವಾಗ ಗ್ಯಾಸ್ಟ್ರಿಕ್ ಆಗುತ್ತೆ. ಅದಕ್ಕೆ ನೋಡಿ ಹೋಟ್ಲಲ್ಲಿ ಸೋಡಾ ಹಾಕ್ತಾರೆ, ಅದಕ್ಕೇ ಜೀರ್ಣ ಆಗಲ್ಲ, ಮತ್ತು ಉಳ್ಗರ್ಕೊಳ್ಳೋದು ಆ ಥರ ಆಗೋದು. ಇಲ್ಲಿ ನಾವು ಯಾವುದಕ್ಕೂ ಸೋಡಾ ಬಳಸಬಾರ್ದು, ಅಷ್ಟು ಒಳ್ಳೆಯದಲ್ಲ ಸೋಡಾ. ಅದಕ್ಕೆ ಬರೀ ಉಪ್ಪು ಹಾಕಿ ಕಲಸಿಟ್ಬಿಟ್ರೆ ಬೆಳಗ್ಗೆಗೆ ಚೆನ್ನಾಗಿ ಬರ್ತೈತೆ ಇಡ್ಲಿ. ನೋಡಿ ಈ ಥರ, ನೋಡಿ ಎಷ್ಟು ಚೆನ್ನಾಗೈತೆ. ನೋಡಿ, ರಾತ್ರಿ ರುಬ್ಬಿಟ್ಟಿದ್ದೆ ಇಡ್ಲಿಗೆ. ನೋಡಿ ಇವಾಗ ಎಷ್ಟು ರುಬ್ಬೈತೆ, ಈ ಥರ ಉಬ್ಬಿಟ್ಟೈತೆ, ಚೆನ್ನಾಗಿ ಉಬ್ಬೈತೆ. ಇವಾಗ ನಾವೇನು ಮಾಡೋದು, ಇವಾಗ ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಿ ಒಳ್ಳೆ ಮಲ್ಲಿಗೆ ಹೂವು ಥರ ಬರ್ತವೆ. ನೋಡಿ, ಈ ಪ್ಲೇಟ್ ಹಾಕ್ತೀವಲ್ಲ ಅಷ್ಟು ಮಾತ್ರ ಇಷ್ಟು ನೀರಿರಬೇಕು. ಇದು ಪ್ಲೇಟ್ ಹಾಕ್ತಾರೆ, ಪ್ಲೇಟ್ ಹಾಕಬೇಕು. ಇಲ್ಲಿ ನೀರ ಬಿಸಿಗಿಟ್ಟು ಮಳ್ಳಬೇಕು ನೀರು. ಅವಾಗ ನಾವಿಲ್ಲಿ ರೆಡಿ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಹಚ್ಕೋಬೇಕು ಇದಕ್ಕೆ ಪ್ಲೇಟ್ಗಳಿಗೆಲ್ಲ.
ಎಣ್ಣೆ ಎಣ್ಣೆ ಹೆಚ್ಚಿಗೆ ಅಂಟ್ಕೊಳ್ಳಲ್ಲ ಪ್ಲೇಟ್ಗೆ ಎಣ್ಣೆ ಸವರಿದ ಪ್ಲೇಟ್ಗೆ. ನೋಡಿ, ಈ ಥರ ಪ್ಲೇಟಲ್ಲಿ ಎಣ್ಣೆ ಹಾಕ್ಕೊಂಡು ಎಲ್ಲಕ್ಕೂ ಈ ಥರ ಸವರಬೇಕು. ಅವಾಗ ಹಾಕ್ಕೊಂಡು ಇವಾಗ ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅವಾಗ ನಮಗೆಷ್ಟು ಇಷ್ಟು ಹಾಕೋದು, ಎಷ್ಟಿಷ್ಟು ಸವ್ರು ತೆಗೆದು ಇಷ್ಟು ಹಾಕೋದು ಅಂತ. ನಮಗೆ ಎಷ್ಟು ಬೇಕಾ ಅಷ್ಟು ಇಟ್ಟದು. ನಾವು ತಟ್ಟೆ ಇಡ್ಲಿ ಬೇಕಾ ಸ್ಟ್ಯಾಂಡ್ ತಗೊಂಡು ಇಡ್ಬೋದು, ಇಲ್ಲ ಈ ಥರ ಬೇಕಾ ಇಡ್ಲಿ ಈ ಥರನೂ ಇಡ್ಬೋದು. ಅದರೊಳಗೆ ಇಡ್ತೀನಿ ನೋಡಿ. ನೋಡಿ, ಹಿಂಗಿಟ್ಟದು. ಇದನ್ನು ನೀರು ಮುಚ್ಚಿ ಬಿಟ್ಬಿಡೋದು. ಮುಚ್ಚಿದ್ದೀನಿ, ಒಂದು 20 ನಿಮಿಷ ಬಿಡಿ. ಹೌದು, 20 ನಿಮಿಷ ಆದಮೇಲೆ ಹಿಂಗೆ ತೆಗೆದು ಚಿತ್ ನೋಡಿದಾಗ ಬೆಂದೈತೆ ಇಲ್ಲ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಅಂಟಲ್ಲ. ಆವಾಗ ಇಲ್ಲಿ ಹಸಿಟ್ಟು ಹಸಿ ಇದಾಗಿ ಬಂದರೆ ಅಂಟುತ್ತೆ ಅಂದರೆ ಬೆಂದಿಲ್ಲ ಅಂತ, ಅಂಟ್ನಲ್ಲ ಅಂದರೆ ಬೆಂದೈತೆ ಅಂತ. ಸ್ವಲ್ಪ ಹೊತ್ತು ಆರಬೇಕಿದು. ಬಿಸಿಲೇ ಇದು ಮಾಡಿದರೆ ಅಂಟ್ಕೊಂಬಿಡ್ತವೆ. ಸ್ವಲ್ಪ ಹೊತ್ತು ಒಂದು 5 ನಿಮಿಷನಾರ ಆರಬೇಕಿದು. ಬಿಸಿಲು ತೆಗೆದ್ರೆ ಅಂಟುತ್ತೆ. ಹಿಂಗೆ ಸ್ಮೂತ್ ತಾಳೆ ನೀರು ಹೆಚ್ಕೊಳ್ಳಿ ನೋಡಿ. ಈ ಥರ ತೆಗೆದ್ರೆ ನೋಡಿ ಎಷ್ಟು ಸ್ಮೂತಾಗಿ ಚೆನ್ನಾಗಿ ಬಂದೈತಿ. ಒಂದು ಆಟ್ ಬಾಕ್ಸಿಗೆ ಇಟ್ಕೊಳ್ಳೋದು ನೋಡಿ. ನೋಡಿ ಎಷ್ಟು ಮೆದುವಾಗಿ ಹೂವು ಹೂವು ಬಂದಂಗೆ ಬಂದೈತಿ, ಚೆನ್ನಾಗಿ ಬಂದವೆ.